ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆ ಪೂರ್ವಭಾವಿ ಸಭೆಯನ್ನು ಈ ಒಂದು ಎಲೆಕ್ಷನ್ಗೆ ಸಂಚಾಲಕರು ಹಾಗೂ ಸಂಚಾಲಕರು ಮಾಡಿದ್ದೀವಿ ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರಗಳಿಂದ. ಮಾಧ್ಯಮ ಮಿತ್ರರು ಬಂದಿದ್ರಿ, ತಮಗೂ ಧನ್ಯವಾದಗಳು. ಇವತ್ತು ವಿಶೇಷವಾದ ದಿನ. ನಮ್ಮ ಕರ್ನಾಟಕ ಬಿಜೆಪಿ ಪಕ್ಷದ ನಾಯಕರು ಆದಂಥ ಬಿ.ವೈ. ವಿಜಯೇಂದ್ರ ಅಣ್ಣವರಿಂದ ಇವತ್ತು ಜನ್ಮ ದಿನ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ನಮ್ಮ ಬಿಜೆಪಿ ಮುಖಂಡರು ಹಾಗೂ ಈಗ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಬಿ.ವೈ. ವಿಜಯೇಂದ್ರ ಅವರು 100 ವರ್ಷ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು, ಪದವಿ ಕೊಟ್ಟು, ಮುಂದಿನ ದಿನಗಳಲ್ಲಿ ಅವರು ರಾಜ್ಯ ದೇಶ ಆಳ್ತಕ್ಕಂಥ ನಾಯಕತ್ವ ಬೆಳೀಲಿ ಅಂತ ಅವರಿಗೆ ಜನ್ಮ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ವಲಯದ ಪದವೀಧರರ ಚುನಾವಣೆಯ ಕುರಿತು ಇಡೀ ಒಂದು ಕ್ಷೇತ್ರವನ್ನು ಸುತ್ತಾಡ್ತಾ ಇರ್ತಕ್ಕಂಥ ವೈ.ಎನ್. ನಾರಾಯಣಸ್ವಾಮಣ್ಣವರು ಎಲ್ರಿಗೂ ಕೂಡ ಇವತ್ತು ಮತಪಟ್ಟಿಯಲ್ಲಿ ಇವತ್ತು ಎಲ್ಲ ಪದವೀಧರರನ್ನು ಎನ್ರೋಲ್ ಮಾಡ್ತಕ್ಕಂಥದ್ದನ್ನು ಯಾವ ಥರ ಮಾಡಬೇಕು, ಯಾವ್ಯಾವ ಸಮಸ್ಯೆ ಬರುತ್ತೆ, ಯಾವ ಸಮಸ್ಯೆಗೆ ಏನು ಮಾಡಬೇಕು, ಯಾವತ್ತಿಂದ ಮಾಡಬೇಕು, ಏನು ದಿನಾಂಕಗಳನ್ನು ವಿವರವಾಗಿ ತಿಳಿಸೋದಕ್ಕೆ ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮದ ಬಗ್ಗೆ ಸುದೀರ್ಘವಾಗಿ ತಮಗೆ ತಿಳಿಸ್ಕೊಡ್ತಾರೆ.
ಈ ಚಿಕ್ಕಬಳ್ಳಾಪುರ ಬಿಜೆಪಿಯ ಪರವಾಗಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷ ಅಂತ ಬಿ.ವೈ. ವಿಜಯೇಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ವಿಶೇಷವಾಗಿ ಅವ್ರ ಹುಟ್ಟುಹಬ್ಬವನ್ನು ಕಬ್ಬು ಬೆಳೆಗಾರರು ಏನು ಬೆಳಗಾವಿ ಜಿಲ್ಲೆಯಲ್ಲಿ ಧರಣಿ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಜೊತೆಯಲ್ಲಿ ಅಹೋರಾತ್ರಿ ಧರಣಿ ಮಾಡೋದ್ರ ಮುಖಾಂತರ ದೇಶ ಮೊದಲು, ರೈತರ ಸಮಸ್ಯೆ ಮೊದಲು, ಆಮೇಲೆ ನನ್ನ ಜನ್ಮದಿನಾಚರಣೆ ಅನ್ನೋ ಮಾತನ್ನು ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಆಗ್ನೇಯ ಪದವೀಧರ ಕ್ಷೇತ್ರ ಚುನಾವಣೆ ಮುಂದಿನ ವರ್ಷ ನವೆಂಬರ್ನಲ್ಲಿ ನಡೆಯಲಿದೆ. ಯಾವಾಗಲೂ ಜೂನಲ್ಲಿ ಇರ್ತಾ ಇತ್ತು, ಜೂನಲ್ಲಿ. ಈ ಸಲ ನವೆಂಬರ್ಗೆ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಕೊರೋನಾ ಸಂದರ್ಭದಲ್ಲಿ ಆಗಿನ ಜೂನ್ ತಿಂಗಳು ನಡಿಬೇಕಾಗಿದ್ದ ಚುನಾವಣೆ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು, ಕೇಂದ್ರದಿಂದ ಕಾಸು ಬಂದಿಲ್ಲ, ಕಾಸು ಬಂದಿಲ್ಲ, ಕಾಸು ಬಂದಿಲ್ಲ ಅಂತ. ನಾನು ಸಿದ್ದರಾಮಯ್ಯ ಅವ್ರಿಗೆ ಒಂದು ಮಾತು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. 2004ರಿಂದ 14 ತನಕ ನಿಮ್ಮ ಸರ್ಕಾರ ಇತ್ತು.
ಆವಾಗ ರಾಜ್ಯ ಸರ್ಕಾರಕ್ಕೆ ಎಷ್ಟು ಕಾಸು ಬಂದಿದೆ ನಿಮ್ಮ ಹತ್ರ ಲೆಕ್ಕ ಇದೆ, ಲೆಕ್ಕ ತೆಗೀರಿ. ಆ ಲೆಕ್ಕಕ್ಕೆ ಮೋದಿ ಸರ್ಕಾರ ಬಂದ ಮೇಲೆ ಎಷ್ಟು ಬಂದ ಲೆಕ್ಕ ಕಂಪೇರ್ ಮಾಡಿದರೆ ನಿಮಗಿಂತ 200% ಜಾಸ್ತಿ ಕಾಸು ಕೊಟ್ಟಿದ್ದೆ ನಾವು. 200% ಜಾಸ್ತಿ ಕಾಸು ಕೊಟ್ಟಿದ್ದೀರಿ. ಮಾತಾಡಿದರೆ ಪ್ರಧಾನಮಂತ್ರಿಯನ್ನು ಸಿಂಗ್ಲರ್ ಆಗಿ ಮಾತಾಡೋದು, ಕೇಂದ್ರ ಮಂತ್ರಿಗಳನ್ನ ಸಿಂಗ್ಲರ್ ಆಗಿ ಮಾತಾಡೋದು, ಈ ರಾಜ್ಯಕ್ಕೆ ನಾವೇ ಅಧಿಪತಿ, ನಮಗೇನು ಯಾರು ಬೇಕಾಗಿಲ್ಲ ಅನ್ನೋ ಧೋರಣೆಯಿಂದ ಈ ರಾಜ್ಯ ಬಡವಾಗ್ಬಿಟ್ಟಿದೆ ಇವತ್ತು. ಆದಮೇಲೆ ಮಕ್ಕಳು ಕಾಪಿ ಹೊಡೆದು ಬಿಡ್ತಾರೆ ಅಂತ ಹೇಳಿ CCTV camera ಹಾಕಿಸ್ತೀವಿ ಅಂತ ಹೇಳಿದ್ರಿ, ವೆಬ್ ಕ್ಯಾಸ್ಟಿಂಗ್ ಅಂತ ಹೇಳಿದ್ರಿ. CCTV camera ಹಾಕಿದ ಮೇಲೆ ಈ ರಿಸಲ್ಟ್ ಏನಾಯ್ತು ಸ್ವಾಮಿ? ಅದಾದಮೇಲೆ ಆ ರಿಸಲ್ಟ್ ಬಂದ ಮೇಲೆ ರಿಸಲ್ಟ್ ಕಡಿಮೆ ಆಗೋಗಿದೆ, ನಮ್ಗೆ ಅವಮಾನ ಅಂತ ಹೇಳಿ 20 ಮಾರ್ಕ್ಸ್ ಗ್ರೇಸ್ ಕೊಟ್ರಿ. ಯಾರು ನಿಮ್ಮನ್ನು ಕೇಳಲೇ ಇಲ್ಲ, ನಿಮ್ಮಷ್ಟು ನೀವೇ ಗ್ರೇಸ್ ಕೊಟ್ರಿ. ಅದಾದ ಮೇಲೆ ಮುಂದಿನ ಸಾಲಿನಲ್ಲಿ ಗ್ರೇಸ್ ಕೊಡಲ್ಲ ಅಂದ್ರಿ, ನಿಮ್ಮನ್ನು ಯಾರು ಕೇಳಲೇ ಇಲ್ಲ. ಮೊನ್ನೆ ಹೇಳಿದರೆ ಪಾಸ್ ಮಾರ್ಕ್ಸನ್ನು 33ಕ್ಕೆ ಇಳಿಸ್ಬಿಟ್ಟಿದ್ದೀವಿ. ಇದಕ್ಕಿಂತ ಅದ್ಭುತ ಸಾಧನೆ ಬೇಕಾಗಿದೆಯಾ? ಇದು ಐಲ್ ದೂರ ಇಲ್ವಾ ಇದು? ದೇವಗಿರಿಯಿಂದ ದೆಹಲಿಗೆ, ದೆಹಲಿಯಿಂದ ದೇವಗಿರಿಗೆ ಮೊಹಮ್ಮದ್ ಬಿನ್ ತುಗ್ಲಕ್ ರಾಜಧಾನಿ ಶಿಫ್ಟ್ ಮಾಡ್ದಂಗೆ ಆಯ್ತು ಲೆಕ್ಕ ಇದು. ಹಾಗಾಗಿ ಕನ್ನಡ ಬರದೇ ಇರುವ ಮಂತ್ರಿಯನ್ನು ಶಿಕ್ಷಣ ಇಲಾಖೆ ಮಂತ್ರಿಯನ್ನಾಗಿ ಮಾಡಿದ್ದೇ ಸಿದ್ದರಾಮಯ್ಯ ಸಾಧನೆ. ಜಿಲ್ಲೆ ಬಾರ್ಡ್ರು ಟಚ್ ಮಾಡಲಿಲ್ಲ ನಿಮ್ಮ ನೀರು. ಎಷ್ಟು ವರ್ಷ ಆಯಿತು? 11ರಿಂದ 25, 14 ವರ್ಷ ಆಯಿತು. 23 ಕೋಟಿ ಖರ್ಚು ಮಾಡಿದ್ದೀರಿ, ಡ್ರಾ ಮಾಡಿದಿರಿ ಬಿಲ್ಲು, ಯಾರು ಕೊಟ್ಟಿದ್ದೀರಿ? ನಿನ್ನೆ ಬಂದು ಬಂಗಾರಪೇಟೆಯಲ್ಲಿ ಹೇಳ್ತಾರೆ ಇನ್ನು 2 ವರ್ಷ ಕೊಟ್ಬಿಡ್ತೀವಿ ಅಂತ. ನಾಚಿಕೆ ಆಗಬೇಕು ಮುಖ್ಯಮಂತ್ರಿಗೆ, ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ. ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಜನಕ್ಕೆ ಮೋಸ ಮಾಡಿದ್ದೀರಿ. ಇಡೀ ಜಿಲ್ಲೆ ಜನಕ್ಕೆ ಮೋಸ, ಇಡೀ ರಾಜ್ಯ ಜನಕ್ಕೆ ಮೋಸ ಮಾಡೋದು ಬೇರೆ. ಈ ಎರಡು ಬಯಲುಸೀಮೆ ಜಿಲ್ಲೆಗಳು, ಬಡ ಜಿಲ್ಲೆಗಳು, ರೈತರು ಭೂಮಿಯ ಮಳೆಯನ್ನೇ ನಂಬಿಕೊಂಡು ಬದುಕ್ತಾ ಇರೋ ಜಿಲ್ಲೆಗಳು. ಈ ಜಿಲ್ಲೆಗಳಿಗೆ ಮೋಸ ಮಾಡಿದರೆ ನಿಮ್ಮನ್ನು ಯಾರು ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ. ಈ ಜಿಲ್ಲೆಯಿಂದ ನೀವು ಸುಮಾರು ಒಂದು 6-7 ಜನ ಕಾಂಗ್ರೆಸ್ MLA ಗೆಲ್ಸ್ಕೊಂಡು ಹೋಗಿದ್ದೀರಿ. ಜನ ನಿಮ್ಮ ಮೇಲೆ ವಿಶ್ವಾಸ ಓಟ್ ಹಾಕಿದ್ದಾರೆ. ಆದರೆ ಕನಿಷ್ಠ ಅವ್ರ ಋಣ ತೀರಿಸೋ ಒಂದು ವ್ಯವಸ್ಥೆ ನಿಮ್ಗೆ ಬೇಡವಾ? ಋಣ ತೀರಿಸಬೇಡವಾ? ಹಾಗಾಗಿ ಈ ಡೋಂಗಿ ಭರವಸೆಗಳು ಇವೆಲ್ಲ ನಿಲ್ಲಿಸಬೇಕು. ಜನರ ಮುಂದೆ ಪ್ರಾಮಾಣಿಕತೆಯನ್ನು ಮೆರೀಬೇಕು. ನೆನ್ನೆ ನೋಡಿ, ಯಾರೋ ಒಬ್ಬ IOC ಅಂದರೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಆಫೀಸರ್, ಅವ್ರ ಮಗಳು ತೀರೋಗಿದ್ದಾಳೆ. ಅವ್ರ ಮಗಳಿಗೆ ಪೋಸ್ಟ್ ಮಾರ್ಟಮ್ ದುಡ್ಡು ಕೇಳ್ತೀರಿ, ಸ್ಮಶಾನ ಸುಡಕ್ಕೆ ದುಡ್ಡು ಕೇಳ್ತೀರಿ, ಡೆತ್ ಸರ್ಟಿಫಿಕೇಟ್ ದುಡ್ಡು ಕೇಳ್ತೀರಿ, ಆಂಬುಲೆನ್ಸ್ ದುಡ್ಡು ಕೇಳ್ತೀರಿ, ಕಂಪ್ಲೇಂಟ್ ತಗೊಂಡು FIR ಮಾಡೋಕ್ಕೆ ದುಡ್ಡು ಕೇಳ್ತೀರಿ. ಇದಕ್ಕಿಂತ ಜ್ವಲಂತ ಉದಾಹರಣೆ ಬೇಕಾ ಈ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಹೆಂಗಿದೆ ಅಂತೇಳಿ?